Eelumale ಫಿಲಮ್ ಮಾತ್ರ ಸೂಪರಾಗಿದೆ. ಯಾಕೆಂತಂದರೆ ಸ್ಟೋರಿ ಅದ್ಭುತವಾಗಿ ಬರೆದಿದ್ದಾರೆ, ಸ್ಕ್ರಿಪ್ಟ್ಸು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ, ಆ್ಯಂಡ್ ಆ್ಯಕ್ಟಿಂಗ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ರಾಣಾ ಅಂತ ಒಳ್ಳೆ ಪ್ರತಿಭೆ. ಫಸ್ಟ್ ಫಿಲಮ್ ಏಕಕಲೆ ಫುಲ್ ಅದು ಸೂಪರಾಗಿದೆ.
ಹ್ಞೂ ಸರ್.
ಅದು ಸೂಪರಾಗಿದೆ. ಸೆಕೆಂಡ್ ಫಿಲಮು ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಇದು ಏಳುಮಲೆ ಫಿಲಮ್ ಅಂತಂದರೆ ಅದು ಒಂದು ಮೈಸೂರು ಹುಡುಗ, ತಮಿಳ್ನಾಡು ಹುಡುಗಿ, ಇದಿಬ್ಬರ ಮಧ್ಯೆ ಲವ್ ಸ್ಟಾರ್ಟ್ ಆಗಿರುತ್ತೆ. ಈ ಲವ್ ಅನ್ನೋದು ಅವ್ರದ್ದು ಫಸ್ಟ್ ಸ್ಟಾರ್ಟ್ ಆದಾಗ ಅವನು ಊಟಿಗೆ ಹೋಗ್ತಾನೆ, ಒಂದು ಪ್ಯಾಸೆಂಜರ್ ಕರ್ಕೊಂಡು ಮೈಸೂರು ಅವ್ರನ್ನ ಕರ್ಕೊಂಡು ಹೋದಾಗ ಈ ಹುಡುಗಿಗೆ ಮದುವೆ ಫಿಕ್ಸ್ ಆಗಿರುತ್ತೆ.
ಅಲ್ಲಿ
ತಮಿಳ್ನಾಡಲ್ಲಿ ಮದುವೆ ಫಿಕ್ಸ್ ಆಗಿರುತ್ತೆ. ಆಗ ಹುಡುಗ ಪ್ಯಾಸೆಂಜರ್ ಕರ್ಕೊಂಡು ಹೋಗ್ಬಿಟ್ಟು ಊಟಿಲಿ ಎಲ್ಲರೂ ತೋರಿಸ್ಕೊಂಡು ಮತ್ತೆ ಮೈಸೂರು ಕರ್ಕೊಂಬಂದು ಬಿಟ್ಬಿಟ್ಟು ಈ ಹುಡುಗಿನ ಮೀಟ್ ಮಾಡೋಕೆ ಹೋಗ್ಬೇಕು. ಆ್ಯಕ್ಚುಲಿ ಈ ಹುಡುಗಿ ಫೋನ್ ಕಾಂಟ್ಯಾಕ್ಟ್ ಮಾಡ್ತಾನೆ ಇರ್ತಾಳೆ ಅವಳು. ಮಾಡ್ತಾ ಇರ್ಬೇಕಾದ್ರೆ ಆ ಹುಡುಗಿ ನಾಳೆ ಮದುವೆ ಅಂತ ಅಂದ್ಬಿಟ್ಟು ಅವಳು ಓಡಿ ಬಂದ್ಬಿಡ್ತಾಳೆ ಮನೆ ಬಿಟ್ಟು. ಇವನು ಒಂದು ಮೆಸೇಜ್ ಕೊಡ್ತಾನೆ, ನಾನು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಾ ಅಂತ. ಆ ಹುಡುಗಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬರ್ತಾಳೆ.
ಫೋನ್ ಮಾಡ್ತಾನೆ.
ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಆಮೇಲೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ಆ ಹುಡುಗಿ ಅಲ್ಲಿ ಬಸ್ಸಲ್ಲಿ, ಜತಿನ್ ಬಸ್ಸು ಅದು, ಅದು ನಮ್ಮ ಅದ್ಭುತವಾದ ಬಸ್ಸು ಅದು, ನಮ್ಮದೇ ಬಸ್ಸು ಅದು, ಮೈಸೂರದು ನಮ್ಮದೇ ಬಸ್ ಚೆನ್ನಾಗಿದೆ.
ಮೈಸೂರದು.
ಆ ಬಸ್ಸು ಸ್ವಲ್ಪ ತಗೊಂಡಿದ್ದಾರೆ, ಅದು ಒಳ್ಳೆಯ ಹೊಸ ಬಸ್ಸು, ನಮ್ಮ ಹುಡುಗಂದೆ ಜತಿನ್ ಬಸ್ಸು. ಆಮೇಲೆ ಆ ಬಸ್ಸಲ್ಲಿ ಇವಳು ಹುಡುಗಿ ಟ್ರಯಲ್ ಮಾಡ್ತಾ ಇರ್ತಾಳೆ. ಟ್ರಯಲ್ ಮಾಡ್ತಿರ್ಬೇಕಾದ್ರೆ ಒಂದು CID ಒಂದು ಇನ್ಫಾರ್ಮೇಷನ್ ಬಂದಿರುತ್ತೆ. ಏನಂತಂದರೆ ದಸರಾ ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ಮಾರಕಾಸ್ತ್ರದ್ದು ಗಣ್ಣು ಗಿಣ್ಣು ಎಲ್ಲನೂ ತಕೊಂಬ ಸಪ್ಲೈ ಮಾಡ್ತಾರೆ ಬಸ್ಸಲ್ಲಿ, ಎರಡು ಸ್ಟೇಟಲ್ಲಿ ನಡೀತಾ ಇದೆ ಇದು ಅಂತ ಬಂದಾಗ ಅದು ಬಸ್ಸಲ್ಲಿ ಒಂದು ಇಬ್ಬರು ವೀರಪ್ಪನ ಕಡೆಯವರು ಅದನ್ನು ಬಸ್ಸಲ್ಲಿ ಸಾಗಿಸ್ತಾ ಇರ್ತಾರೆ. ಅದನ್ನು ಸಾಗಿಸಿ ಹುಡುಗಿ ಬಸ್ಸಲ್ಲಿ ಕೂತೇ ಇರ್ತಾಳೆ. ಕೂತ್ಕೊಂಡಾಗ ಅದು ಅವಳಿಗೆ ಕಾಲಲ್ಲಿ ಟಚ್ ಆಗುತ್ತೆ, ಅದು ಬ್ಲಡ್ ಬರುತ್ತೆ ಅವಳಿಗೆ. ಬ್ಲಡ್ ಬಂದಾಗ ಅದು ಚೆಕ್ಕಿಂಗ್ನವ್ರು ಬಂದಾಗ ಚೆಕ್ಕಿಂಗ್ನವ್ರು ಏನು ಇನ್ಫಾರ್ಮೇಷನ್ ಕೊಡಲ್ಲ, ಹೊಂಟೋಯ್ತಾರೆ ಚೆಕ್ ಮಾಡ್ಬಿಟ್ಟು. ಆಗ ಅವಳು ಗೊತ್ತಾಗುತ್ತೆ, ಡೌಟ್ ಬಂದು ಒಂದು ಚೀಟಿ ಬರ್ದು ಕಳಿಸ್ತಾಳೆ ಪಕ್ಕದಲ್ಲಿರೋರಿಗೆ, ಇಲ್ಲಿ ಗಣ್ಣು ಎಲ್ಲ ಇಟ್ಟಿದ್ದಾರೆ, ಅದು ಇದು ಏನು ಅಂತ ಇಟ್ಟಾರೆ. ಅವನು ಓದು, ಅವನಿಗೆ ಇಂಗ್ಲೀಷ್ ಬರಲ್ಲ, ಅವನು ಹಂಗೆ ಚೀಟಿನ ಅಲ್ಲೇ ಇಟ್ಕೊತಾನೆ ಅವನು. ಅವನು ಅವ್ರ ಕಡೆಯವ್ರಿಗೆ, ಅವ್ರ ಕಡೆಯವ್ರಿಗೆ, ವಿಲನ್ ಕಡೆಯವ್ರಿಗೆ.
ಯಾರು? ಅವ್ರ ಕಡೆಯವರು.
ಆಗ ಅವಳು ಚೀಟಿ ಇಟ್ಕೊಂಡಾಗ ಅವಳು ಬಸ್ಸಲ್ಲಿ ಟ್ರಯಲ್ ಮಾಡಿ ಮಹದೇಶ್ವರ ಬಸ್ ಸ್ಟಾಪಲ್ಲಿ ಸ್ಟ್ಯಾಂಡಲ್ಲಿ ಇಳಿತಾಳೆ. ಇಳಿದ್ಬಿಟ್ಟು ಇವನು ಆ್ಯಕ್ಚುಲಿ ಇವನು ಊಟಿಯಲ್ಲಿ ಮೈಸೂರೆಲ್ಲ ಬಿಟ್ಬಿಟ್ಟು ಬರಬೇಕಾದ್ರೆ ಅವನು ಇನ್ನೇನು ಮಹದೇಶ್ವರ ಹತ್ರ ಇನ್ನೇನು ಹತ್ರದಲ್ಲಿ ವಿಲೇಜ್ ಆಗಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗೋಗುತ್ತೆ. ಯಾವನ ಆಕ್ಸಿಡೆಂಟ್ ಅಂದರೆ ಒಂದು ಹಂದಿಗೆ ಒಂದು ಆಕ್ಸಿಡೆಂಟ್ ಮಾಡ್ಬಿಡ್ತಾನೆ ಇವನು.
ಗಾಡಿ.
ಗಾಡಿಗೆ. ಗಾಡಿ ಹಂದಿ ಅಡ್ಡ ಬಂದ್ಬಿಟ್ಟು ಹಂದಿ ಸತ್ತೋಗುತ್ತೆ.
ಏನು ಗಾಡಿ? ಬೈಕು?
ಇದು ಕ್ವಾಲಿಕ್ಸ್ ಗಾಡಿ.
ಹಾಂ ಹಾಂ
ಕ್ವಾಲಿಕ್ಸ್ ಗಾಡಿ ಅದು ಬರ್ತಿರ್ಬೇಕಾದ್ರೆ ಹಂದಿ ಅಡ್ಡ ಆಗ್ಬಿಟ್ಟು Four wheeler ಹಂದಿ ಸತ್ತೋಗುತ್ತೆ.
Four wheeler.
ಅದು ಅಡ್ಡ ಬಂದ್ಬಿಟ್ಟು ಸತ್ತೋದಾಗ ಅದು ರಕ್ತ ಎಲ್ಲ ಗಾಡಿಗೆಲ್ಲ ಮೆತ್ಕೊಂಡಿರುತ್ತೆ. ಮೆತ್ಕೊಂಡಿದ್ದಾಗ ಅವ್ರನ್ನ ಆಕ್ಸಿಡೆಂಟ್ ಆಯಿತು ಆಯಿತು ಇನ್ನೇನು ಇಲ್ಲ, ಅವರು ಪ್ಯಾಸೆಂಜರ್ ಇದ್ದು ಆಯಿತು, ಮೈಸೂರಿಗೆಲ್ಲ ಡ್ರಾಪ್ ಮಾಡಿಬಿಟ್ಟು ನನ್ನ ಬಿಟ್ಬಿಟ್ಟು ಹೋಗಂತ ಬರಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ. ಆದಮೇಲೆ ಅದು ಚೆಕ್ಕಿಂಗ್ ಬಂದಿರುತ್ತೆ. ಇವ್ರು CID ಫಸ್ಟೇ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಎಲ್ಲ ಗಾಡಿಗಳು ಚೆಕ್ ಮಾಡಿ ನೀವು ಅಂತ, ಸ್ಟೇಟ್ಗಳು. ಆಗ ಈ ಗಾಡಿ ಇವನು ಹೋಯ್ತಾನೆ, ಇವನು ಚೆಕ್ ಮಾಡ್ತಾನೆ. ಒಬ್ಬ PC ಎಲ್ಲ RC book ಗೀರ್ಸಿ ಬುಕ್ ಎಲ್ಲ ಇವನ ಹತ್ರ ಕರೆಕ್ಟಾಗಿದ್ದಾಗ PC check ಮಾಡಿದಾಗ ಎಲ್ಲ ಚೆಕ್ ಸರಿಯಾಗಿದೆ ಅಂತಂದಾಗ ಲಾಸ್ಟಲ್ಲಿ ಒಂದೇ ಒಂದು ಕ್ಲೂಸ್ ಏನು ಸಿಗುತ್ತೆ ಅಂತಂದರೆ, ಇವನ ಗಾಡೀಲಿ ಬ್ಲಡ್ ಇರುತ್ತೆ, ಅದು ನೋಡ್ಬಿಡ್ತಾನೆ PC. ನೋಡಿದಾಗ ಏನು ಬ್ಲಡ್ ಅಂತ ಕೇಳಿದಾಗ, ಇಲ್ಲ ಸರ್, ಇದು ಈ ಥರ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು, ಹಂದಿಗೆ ಗುದ್ಬಿಟ್ಟೆ ಸರ್ ನಾನು ಅಂತ ಕೇಳ್ತಾನೆ. ಇಲ್ಲ ಇಲ್ಲ, ನೀನು ಯಾವುದೋ ಆಕ್ಸಿಡೆಂಟ್ ಮಾಡ್ಬಿಟ್ಟು ಬಂದಿದೆಯಾ, ಹಂಗೆ ರಿಟರ್ನ್ ಕೇಸು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವನಿಗೆ ಬಿಡೋದೆಲ್ಲ ಸ್ಟೇಷನ್ ಕರ್ಕೊಂಡು ಹೊಂಟೋಯ್ತಾರೆ. ಈ ಹುಡುಗಿ ಕಾಯ್ತಾ ಇರ್ತಾಳೆ ಬೆಡ್ತಲ್ಲಿ, ಬರ್ತಾನೆ ಬರ್ತಾನೆ ಅಂತ. ಇಲ್ಲಿ ಇವ್ನಿಗೆ ಸ್ಟೇಷನ್ಗೆ ಹೋದಾಗ ಸ್ಟೇಷನಲ್ಲಿ ಏನಾಗುತ್ತೆ ಅಂತಂದರೆ, ಇವನ್ನ ಬಿಡೋದೇ ಇಲ್ಲ. ಅಲ್ಲೊಬ್ಬನ್ನ ಲಾಕ್ ಮಾಡಿರ್ತಾರೆ ಒಬ್ಬನ್ನ. ಅವ್ನಿಗೆ ಹೊಡೆದು ಬಡ್ದು ಇದು ಮಾಡಿದಾಗ ಅಲ್ಲಿ ಅವ್ನು ಲಾಕಪ್ ಡೆತ್ ಆಗ್ಬಿಡ್ತಾನೆ ಸ್ಟೇಷನಲ್ಲಿ.
ಬೇರೊಬ್ಬ.
ಬೇರೊಬ್ಬ ಸ್ಟೇಷನಲ್ಲಿ ಲಾಕಪ್ ಡೆತ್ ಆದಾಗ ಇವನು ಇರ್ತಾನಲ್ಲ ಸ್ಟೇಷನ್ ಒಳಗಡೆ, ಇವನು ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವ್ರನ್ನ ಇನ್ನೂ ಬಿಡೋದೇ ಇಲ್ಲ ಅವ್ರು ಸ್ಟೇಷನ್ ಅವರು. ಗೊತ್ತಾ, ಈ ವಾಚ್ಗೆಲ್ಲ ಲೀಕ್ ಮಾಡ್ತಾ ಅಂದ್ಬಿಟ್ಟು ಅವ್ರ ಕೆಲಸ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಆದಾಗ ಇವ್ರು ಹೇಳ್ದಾಗ ಕೇಳು ಅಂತಂದಾಗ, ಸ್ಟೇಷನ್ ಪೊಲೀಸ್ನವ್ರು ಹೇಳ್ದಾಗ ಕೇಳು ಅಂತಂದಾಗ ಇವ್ನು ಕೇಳ್ತಾನೆ. ಆ ಬಾಡಿಗೆ ತಗೊಂಡೋಗಿ ಟ್ರೈನ್ಗೆ ಹಾಕಿದಾಗ ಅದು ಇದು ಮಾಡಿದಾಗ ಆಮೇಲೆ ಲಾಸ್ಟಲ್ಲಿ ರೋಡಲ್ಲಿ ಮಲಗಿಸ್ಬಿಟ್ಟು ಇವನು ಕಾರ್ ಇದೆಯಲ್ಲ, ಇವನ್ ಕಾರಲ್ಲೇ ಆಕ್ಸಿಡೆಂಟ್ ಮಾಡಿಸ್ತಾರೆ ಅವನ. ಇವನ್ ಮೇಲೆ ಕೇಸ್ ಹಾಕ್ತಾರೆ, ನೀನೇ ಇದಕ್ಕೆ ಅಂದ್ಬಿಟ್ಟು. ಆದಾಗ ಇವನು ತಪ್ಪಿಸ್ಕೊತಾನೆ. ತಪ್ಪಿಸ್ಕೊಂಡು ಅಲ್ಲಿ ತಪ್ಪಿಸ್ಕೊಂಡು ಹೋಗ್ತಾನೆ. ಇವನು ಇಡೀ ಪೊಲೀಸ್ನವ್ರು ಇವನು ಫಾಲೋ ಮಾಡ್ತಾರೆ. ಹುಡುಗಿ ಇವನು ಮೊಬೈಲ್ ನಂಬರ್ ಇರ್ತಲ್ಲ, ಇವನು ಹುಡುಗಿಗೆ ಇವನು ಮೊಬೈಲ್ ನಂಬರ್ ಪೊಲೀಸ್ನವ್ರ ಮೊಬೈಲ್ ನಂಬರ್ ಹುಡುಗಿ ಮಾಡಿರ್ತಾನೆ. ಆ ಹುಡುಗಿ ಪೊಲೀಸ್ನವ್ರು ಮತ್ತೆ ಮಾಡಿರ್ತಾರೆ ಫೋನ್, ಈ ಥರ ರೀಸನ್ ನಮ್ಮ ಹುಡುಗನಲ್ಲ, ಈ ಥರ ನಾನು ಇಲ್ಲಿ ಬೆಡ್ತಲ್ಲಿ ಇದ್ದೀನಿ ಹಂಗೆ ಹಿಂಗೆ ಅಂತ. ಆಗ ಪೊಲೀಸ್ನವರು ರಿಸೀವ್ ಮಾಡಿಬಿಟ್ಟು ಪೊಲೀಸರು ಕೈಸರ್ ಬೆಟ್ಟಕ್ಕೆ ಆ ಹುಡುಗಿ ಕರ್ಕೊಂಬತ್ತಾರೆ. ಕರ್ಕೊಂಬಂದ್ಬಿಟ್ಟು ಸ್ಟೇಷನ್ಲಿ ಎನ್ಕ್ವೈರಿ ಮಾಡಿದಾಗ ಇವನು ಬರ್ತಾನೆ. ಸ್ಟೇಷನ್ ಎನ್ಕ್ವೈರಿ ಮಾಡಿದಾಗ ಆಗ ಹುಡುಗಿನ ನಾ ಹೇಳ್ದಂಗೆ ಕೇಳಿದ್ರೆ ನೀನು ನಿಮ್ಮ ಹುಡುಗಿ ಎಲ್ಲಿದಂಗೆ ಸಿಗ್ತಲ್ಲ ಅಂದ್ಬಿಟ್ಟು ಆ ಹುಡುಗಿನ ಕಿಡ್ನಾಪ್ ಮಾಡಿ ಸಪ್ರೇಟಾಗಿ ಇಟ್ಬಿಡ್ತಾರೆ. ಇವನು ಇನ್ನು ಮತ್ತೆ ಇವನು ತಪ್ಪಿಸ್ಕೊತಾನೆ. ತಪ್ಪಿಸ್ಕೊಂಡಾಗ ಹುಡುಗಿ ಎಲ್ಲಿದಲ್ಲ ಅಂತ ಇನ್ಸ್ಪೆಕ್ಟರ್ ಮಾತ್ರ ಗೊತ್ತಿರುತ್ತೆ. ಅವನಿಗೆ ಅಲ್ಲಿ ಕಾಡಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಈಗ ವೀರಪ್ಪನ ಕಡೆಯವರು, ಪೊಲೀಸ್ನವರು, ಇದು ಆರ್ಮಿಯವ್ರಿಗೂ ಒಂದು ಸ್ವಲ್ಪ ಇದು ಇದು ನಡೀತಾ ಇರುತ್ತೆ. ಅದು ನಡೆದಾಗ ಅದೇ ಸೂಟ್ ಔಟ್ ನಡೀತಿರ್ಬೇಕಾದ್ರೆ ಈ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಒಂದು ಸೂಟ್ ಔಟ್ ಹೊಡೆದು ಬಿಡ್ತಾರೆ.
ತಗಪರು.
ಯಾರು? ವೀರಪ್ಪನ ಕಡೆಯವರು. ಹೊಡೆದಾಗ ಈಗ ಈ ಹುಡುಗಿ ಎಲ್ಲಿದ್ದಾಳೆ ಅಂತ ಇವನೊಬ್ಬನು ಮಾತ್ರ ಗೊತ್ತು. ಆಗ ಇವನೇ ಸೇಫ್ ಮಾಡ್ತಾನೆ ಅವನ್ನ. ಸೇಫ್ ಮಾಡಿ ಆ ಥರ ಮಾಡಿದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವನ್ನ ಇದು ಮಾಡಿದಾಗ ಲಾಸ್ಟಲ್ಲಿ ಬೆಟ್ಟದಲ್ಲಿ ಇವಳು ನೋಡಕ್ಕೆ ಹೋದಾಗ ಇವನು ಅವಳು ಸಿಕ್ಕಿರಲ್ಲ. ಲಾಸ್ಟಲ್ಲಿ ಇವನೇ ಇನ್ಸ್ಪೆಕ್ಟ್ರ್ ಅವ್ರ ಮಿಸ್ಸಸ್ ಹತ್ರ ಇಟ್ಟಿರ್ತಾನೆ ಹುಡುಗಿನ. ಇದ್ದಾಗ ಅದು ಕರ್ಕೊಬರ್ತಾನೆ ಲಾಸ್ಟಲ್ಲಿ. ಇನ್ಸ್ಪೆಕ್ಟರ್ ಅಡ್ಮಿಟ್ ಆದಾಗ ಅವ್ರ ಮಿಸ್ಸಸ್ ಬಂದಾಗ ಆ ಹುಡುಗಿನ ಜೊತೆಲಿ ಬಂದಿರುತ್ತೆ. ಆಗ ಇವನು ಹಾಸ್ಪಿಟಲ್ ಇದ್ದೆ, ಅವನು ಇವನು ನೋಡ್ಕೊಂಡಿರ್ತಾನಲ್ಲ, ಆಗ ಅವರು ಈ ಥರ ಆ ಹುಡುಗಿ ಕಡೆಯವ್ರು ಬರ್ತಾರೆ. ಆಯಿತು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಸರಿ ಮಾಡಿ ಲಾಸ್ಟಲ್ಲಿ ಇನ್ನೊಬ್ಬ ಅವನು ಬಂದು ಸಾಯ್ಸಕ್ಕೆ ಬಂದಾಗ ಇವನ ಕೈ ಕತ್ತರಿಸ್ಬಿಡ್ತಾರೆ, ಹೀರೋ ಕೈ ಕತ್ತರಿಸ್ಬಿಟ್ಟಾಗ ಎಲ್ಲ ಸಮಾಧಾನ ಮಾಡಿ ಈ ಥರ ಆಯಿತು ಅಂತಂದಾಗ ಆಗ ಮದುವೆ ಮದುವೆ ಮಾಡ್ಕೊತಾರೆ. ಲಾಸ್ಟಲ್ಲಿ ಚೆನ್ನಾಗಿರೋ
ಹಿಂಗೆ ಆ್ಯಕ್ಟಿಂಗ್ ಚೆನ್ನಾಗಿದೆ?
ಆ್ಯಕ್ಟಿಂಗ್ ಎಲ್ಲ ಸೂಪರ್ ಸರ್. ಆ್ಯಕ್ಟಿಂಗ್ ಮಾತ್ರ ಒಳ್ಳೊಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆ ಹುಡುಗಿ ಹೀರೋಯಿನ್ ಮಾತ್ರ ಸೂಪರ್, ಅವಳು ಚೆನ್ನಾಗಿದ್ದಾಳೆ.
ಅದೇ ಮಹಾನಟಿಯಿಂದ ಬಂದ.
ಸಖತ್ತಾಗಿದೆ. ಏಳುಮಲೆ ಫಿಲಮ್ ನೋಡ್ಬೋದು ಸರ್.
ನೋಡ್ಬೋದು.
100% 100.
ಮ್ಯೂಸಿಕ್ ಹೆಂಗಿದೆ? ಹಾಡುಗಳೆಲ್ಲ?
ಹಾಡುಗಳೆಲ್ಲ ಸೂಪರು. ಹಾಡುಗಳೇ ಮಾದೇಶ್ವರನ ಹಾಡುಗಳೇ ಸಹ ಚೆನ್ನಾಗಿ ಬರ್ದಿದ್ದಾರೆ. ಇದು ಎರಡನೇ ಫಿಲಮ್ ನಮ್ಮ ಇದಿಲ್ಲಿ ತೆಗೆದು. ಮಾದೇಶ ಒಂದು ಚೆನ್ನಾಗಿ ಓಡ್ತು, ಇದು ಚೆನ್ನಾಗಿ ತೆಗೆದಿದ್ದಾರೆ.
ಡೈರೆಕ್ಷನ್ ಚೆನ್ನಾಗಿದೆ.
ಡೈರೆಕ್ಷನ್ ಚೆನ್ನಾಗಿ ತನ್ನೂರು ಸರ್ ಅವರು.
ತರುಣ್ ಟೆಕ್ನಿಕಲ್ ಹೆಡ್.
ಟೆಕ್ನಿಕಲ್ ಹೆಡ್.
ಅವನ ಶಿಷ್ಯ ಪುನೀತ್ ಏನೋ.
ಪುನೀತ್ ಅಂತ ಅವರು ಚೆನ್ನಾಗಿ ತೆಗೆದಿದ್ದಾರೆ. ಹೀರೋನು ಚೆನ್ನಾಗಿ ಮಾಡಿದ್ದಾನೆ. ಇದು ಎರಡನೇ ಫಿಲಮ್ ಇದು.
ನಾಗಾಭರಣ ಆ್ಯಕ್ಟಿಂಗ್ ಹೆಂಗಿದೆ?
ಆ್ಯಕ್ಟಿಂಗ್ ನಾಗಾಭರಣ ಆ್ಯಕ್ಟಿಂಗ್ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಅಂತಂದ್ರೆ ಅವನು ಏನು ಮಾಡೋಕ್ಕಾಗಲ್ಲ, PC ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ಒಂದು ಕಲಾವಿದರು ಅವರು. ಚೆನ್ನಾಗಿದೆ ಒಟ್ಟಿನಲ್ಲಿ ಫಿಲಮ್.
ನೋಡ್ಬೋದು.
ನೋಡ್ಬೋದು 100%. ಇಲ್ಲ, ನೋಡ್ಬೋದಲ್ಲ, ನೋಡಲೇಬೇಕು ಅಂತ ಫಿಲಮ್ಗಳು. ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಸೂಪರ್ ಸರ್. ಇದು ಎರಡನೇ ಫಿಲಮ್ ನಾನು ನೋಡ್ತಿರೋದು ರಾಣಾ ಅಂದು, ನಮ್ಮ ರಕ್ಷಿತ್ ಅವರ ತಮ್ಮಂದು.
ಅದೇ, ಅದಕ್ಕಿಂತ ಇದು ಆ್ಯಕ್ಟಿಂಗ್ ಚೆನ್ನಾಗಿದೆ.
ಎರಡು ಆ್ಯಕ್ಟಿಂಗ್ ಚೆನ್ನಾಗಿದೆ. ಸೂಪರ್ ಆ್ಯಕ್ಟಿಂಗ್ ಎರಡು. ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಆ್ಯಕ್ಟಿಂಗ್ ಮಾತ್ರ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಫಿಲಮ್ ಮಾತ್ರ.
ಹೊಸ ಸಿನಿಮಾಗಳು, ಒಳ್ಳೆ cinema ಬಂದಾಗ ಅದ್ರ ಬಗ್ಗೆ ಒಂದು ನಾವು ಹೇಳೋದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದ್ರೆ ಕನ್ನಡ ಸಿನಿಮಾಗಳು
ಇಲ್ಲ ಇಲ್ಲ, ಕನ್ನಡ ಫಿಲಮ್ಲಿ ಒಳ್ಳೊಳ್ಳೆ ಫಿಲಮ್ಗಳೇ ಬಂದಿದ್ದಾವೆ ಈಗ. ಈಗ ಸುಪ್ರಮ್ ಸೋ ಚೆನ್ನಾಗಿ ಬಂತು. ಇದು ಎಲ್ಲ ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸರು ಕಲಾವಿದರೆಲ್ಲ ಚೆನ್ನಾಗಿ ನೋಡ್ಬೋದು.
ನೋಡಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಎಲ್ಲ ನೋಡಿ, ಚೆನ್ನಾಗಿದೆ ನೋಡಿ ಎಲ್ಲರೂ. ಅದ್ಭುತವಾದ ಫಿಲಮ್ ಇದು.
Okay, thank you.
Thank you sir.